ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ.
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura news.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura news ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news.
ನಮಸ್ಕಾರ, ಮಯೂರ ಅಗ್ರವಾರ್ತೆಗೆ ಸ್ವಾಗತ. ನಾನು ನಿಶ್ಚಿತ. ಮೂಡಾ ಪ್ರಕರಣದ ಹಿನ್ನೆಲೆಯಲ್ಲಿ ಧಾರವಾಡದಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೆಳಗ್ಗೆಯಿಂದ ವಾದ ಪ್ರತಿವಾದ ನಡೆದಿತ್ತು. ಯಾಕಂದ್ರೆ ಇವತ್ತು ಧಾರವಾಡದ ಕೋರ್ಟ್ನಲ್ಲಿ ವಿಚಾರಣೆ ಸಹ ನಡೀತಿತ್ತು. ನಮ್ಮ ವಕೀಲರು ದಾಖಲೆ ಹಾಗೆ ಉಳಿದ ಎಲ್ಲವನ್ನ ಕೂಡ ಈಗಾಗಲೇ ನ್ಯಾಯಾಲಯಕ್ಕೆ ತಿಳಿಸಿದ್ದಾರೆ ಅಂತ ಹೇಳಿ ಸ್ನೇಹಮಯಿ ಕೃಷ್ಣ ಅವರು ಹೇಳಿದ್ರು. ನ್ಯಾಯಾಲಯ ಆಲಿಸಿದಂತಹ ಆದೇಶವನ್ನ ಈಗ ಕಾಯ್ದಿರಿಸಿದೆ. ಆದೇಶ ಯಾವುದೇ ದಿನ ಬೇಕಾದ್ರೂ ಕೊಡಬಹುದು, ತಪ್ಪನ್ನ ಮಾಡ್ತಾ ಇದ್ರೆ ಅವ್ರಿಗೆ ಯಾಕೆ ಭಯ ಅಂತ ಹೇಳಿ ಉತ್ತರವನ್ನ ಕೊಡಬೇಕು ಅಂತ ಹೇಳಿದ್ದಾರೆ. ರಾಜ್ಯದ ಜನ ಗಮನಿಸಿದ್ದಾರೆ. ನಾನು ಲೋಕಾಯುಕ್ತಗೆ ಕೇಸನ್ನ ದಾಖಲು ಮಾಡಿದ ಮೇಲೆ cm ಸೈಟ್ ವಾಪಸ್ ಮಾಡಿದ್ದಾರೆ. ವಿಧಾನಸಭೆಯಲ್ಲಿ ಅವರು ಮಾತಾಡಿದಂತಹ cm ದುಡ್ಡು ಕೊಟ್ರೆ ನಿವೇಶನವನ್ನ ವಾಪಸ್ ಕೊಡ್ತೀನಿ ಅಂತ ಅಂದ್ರೂ ಕೂಡ ನಾನು ಕಾನೂನು ಹೋರಾಟವನ್ನ ನಡೆಸಿದ್ದೆ.
ಇನ್ನು ಲೋಕಾಯುಕ್ತಕ್ಕೆ ನಡೆಸಿದ್ದೆ ತಡ, ಲೋಕಾಯುಕ್ತಕ್ಕೆ ಹಾಗೆ ಇಡಿಗೆ ಕೇಸ್ ಕೂಡ ಹೋಗಿತ್ತು. ಒಬ್ಬ cm ಸಾಮಾನ್ಯ ಜನರು ದೂರನ್ನ ದಾಖಲೆ ಮಾಡಿದ ತಕ್ಷಣ ಸೈಟ್ ಅನ್ನ ವಾಪಸ್ ಕೊಡ್ತಾರೆ ಅಂತ ಅಂದ್ರೆ ಏನ್ ಹಾಗಿದ್ರೆ ಇದಕ್ಕೆ ಸಾಮಾನ್ಯ ಜನರು ಕೂಡ ಇಲ್ಲಿ ಅರ್ಥವನ್ನ ಮಾಡ್ಕೊಳ್ಬೇಕಾಗತ್ತೆ ಅಂತ ಹೇಳಿ ಸ್ನೇಹಮಯಿ ಕೃಷ್ಣ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. cm ತಪ್ಪನ್ನ ಮಾಡದೇ ಇದ್ದಿದ್ರೆ ಸೈಟ್ ವಾಪಸ್ ಕೊಡುವಂತಹ ಅವಶ್ಯಕತೆ ಇರ್ಲಿಲ್ಲ. ಲೋಕಾಯುಕ್ತರ ಬಗ್ಗೆ ನಮ್ಗೆ ಮೊದಲಿನಿಂದಲೂ ಕೂಡ ಅನುಮಾನ ಇದೆ. ಇದಕ್ಕೆ ಎರಡರ ಅಂಶ ಸಾಕು. Survey number U D D ಏನಿದೆ ನೂರ ಎಂಬತ್ತೆಂಟು ಬಾರಿ ಇನ್ನು ಎರಡ್ ಸಾವಿರದ ಹದಿನಾಲ್ಕರ ಅಧಿಸೂಚನೆಯನ್ನ ಎರಡ್ ಸಾವಿರದ ಹದಿನೈದರಲ್ಲಿ ಸರ್ಕಾರ ಹೊರಡಿಸಿದ್ದೆ. ಅದರ ಪ್ರಕಾರ ಐವತ್ತು ಬಾರ್ ಐವತ್ತರಂತೆ ನಿವೇಶನವನ್ನ ಕೊಡಲಾಗಿದೆ. ಇದರ ಉಲ್ಲೇಖ ಕೂಡ ಇದೆ ಅಂತ ಹೇಳಿದ್ರು. ಇದರ ಪ್ರಕಾರ ಆದೇಶ ಇದೆ ಅಂತ ಹೇಳಿ cm ಆದಿಯಾಗಿ ತೋರಿಸ್ಲಿ, ನಾನು ನನ್ನ ಹೋರಾಟವನ್ನ ನಾನು ನಿಲ್ಲಿಸ್ತೀನಿ. ಆ ಅಧಿಸೂಚನೆಯಲ್ಲಿ ಅಂಥದ್ದು ಏನೂ ಇಲ್ಲ. ಸಾವಿರಾರು ಸೈಟ್ ಅನ್ನ ಹಂಚಿಕೆ ಮಾಡಲಾಗಿದೆ, ಅದರ ಕ್ರಯ ಪತ್ರ ನೋಡಬಹುದಾಗಿದೆ. ಇದರಲ್ಲಿ ನಾನು ತಪ್ಪು ಅಂತ ಆದ್ರೆ ಜೈಲಿಗೆ ಹೋಗ್ತೀನಿ, ಇವರು ರಾಜ್ಯದ ಜನರಿಗೆ ವಂಚನೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಇನ್ನು ಸರ್ಕಾರದ ಆಸ್ತಿ ಅಧಿಕಾರಿಗಳು ಕಾಪಾಡಬೇಕಾಗತ್ತೆ, ಸಂಬಳ ಸೌಲಭ್ಯವನ್ನ ಪಡೆಯುವಂಥವ್ರು ಇವರು, ಅದು ಅವರ ಹೆತ್ತ ತಾಯಿಯದು. ಆದ್ರೆ ನಾನು ಸರ್ಕಾರಕ್ಕೆ ಆಸ್ತಿಯನ್ನ ಕಾಪಾಡೋದಕ್ಕೆ ಹೋರಾಟವನ್ನ ಮಾಡ್ತಾ ಇದ್ದೀನಿ, ಇದು ದೇಶದ್ರೋಹ. ನಾನು ಮುಂದಿನ ದಿನದಲ್ಲೂ ಕೂಡ ಇದರ ಬಗ್ಗೆ ಹೋರಾಟವನ್ನ ಮಾಡ್ತೀನಿ. ಪ್ರಭಾವಿ ವ್ಯಕ್ತಿಗಳಿಗೆ ಇವತ್ತು ಸಹಕಾರವನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿ ಸ್ನೇಹಮಯಿ ಕೃಷ್ಣ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇಷ್ಟೊತ್ತಿನವರೆಗೂ ಸುದೀರ್ಘವಾದ ವಾದ ವಿವಾದಗಳು ನಡೆದಿದೆ. ಸೊ ಮಾನ್ಯ ನ್ಯಾಯಾಲಯಕ್ಕೆ ನಮ್ಮ ವಕೀಲರು ಈ ಪ್ರಕರಣ ಸಿ ಬಿ I ಯಾಕೆ ವಹಿಸಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ದಾಖಲಾತಿಗಳ ಸಮೇತ ಮತ್ತು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶಗಳ ಪ್ರಕಾರ ಮೂಲಕ ತಿಳಿಸಿದ್ದಾರೆ. ಸೊ ಅದೇ ರೀತಿ ಎದುರುದಾರರು ಕೂಡ ಅವರಿಗೆ ಸರಿ ಅನಿಸಿದಂಥ ಸಾಕಷ್ಟು ವಿಚಾರಗಳನ್ನು ಕೂಡ ಮಂಡನೆ ಮಾಡಿದ್ದಾರೆ. ಸೊ ಇವೆಲ್ಲವನ್ನು ಕೂಡ ಆಲಿಸಿದಂಥ ಮಾನ್ಯ ನ್ಯಾಯಾಲಯ ಈ ಇವತ್ತು ಸಂಪೂರ್ಣವಾಗಿ ವಾದ ವಿವಾದನ ಮುಗಿಸಿ ಒಂದು ಆದೇಶಕ್ಕೆ ಕಾಯ್ದಿರಿಸಿದೆ.
ಡೇಟ್ ಏನಾದ್ರು ಕೊಟ್ಟಿದ್ದಾರೆ?
ಇಲ್ಲ ಸರ್, ದಿನಾಂಕ ಕೊಟ್ಟಿಲ್ಲ ಸರ್.
ಇಲ್ಲ, ತೀರ್ಪಿಗೆ ಡೇಟ್ ಕೊಟ್ಟಿಲ್ಲ, ಬಟ್
ತೀರ್ ತೀರ್ಪಿಗೆ ತೀರ್ಪಿಗೆ ಕಾಯ್ದಿರಿಸಿದ್ರು ಅಷ್ಟೇ.
ಕಾಯ್ದಿರಿಸಿದೆ, ಕಾಯ್ದಿರಿಸಿದೆ.
ಯಾವತ್ತಾದರೂ ಕೊಡ್ಬೋದು ಅವರು, ಯಾವತ್ತು ಮಾನ್ಯ ನ್ಯಾಯಾಲಯಕ್ಕೆ ಅವಕಾಶ ಸಿಗುತ್ತೆ ಆವಾಗ ಕೊಡ್ತಾರೆ.
ಸರ್, ಈಗ ಇನ್ನೊಂದ್ ಕಡೆ cm ಪತ್ನಿಗೂ ಮತ್ತು ಬೈರತಿ ಸುರೇಶ್ ಅವರಿಗೆ ಇಡೀ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು,
ಅದನ್ನು ಅವರು ಪ್ರಶ್ನೆ ಮಾಡಿ.
ಅವರು ಅದನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ ಬಂದು ಹೋಗಿದ್ದಾರೆ.
ಸರ್, ಇಲ್ಲಿ ತಪ್ಪು ಮಾಡಿಲ್ಲ ಅಂದರೆ ಯಾಕೆ ಅವ್ರಿಗೆ ಪ್ರಶ್ನೆಗಳು ಮಾಡ್ತಾರೆ ಅನ್ನೋದು ಮೊದಲು ಅವ್ರು ಉತ್ತರ ಕೊಡಬೇಕು. ಇಲ್ಲಿ ನೀವು ಎಲ್ಲರೂ ಗಮನಿಸಬೇಕು, ಇಡೀ ರಾಜ್ಯ ಜನತೆ ಗಮನಿಸಿದೆ, ನಾನು ಲೋಕಾಯುಕ್ತದಲ್ಲಿ ದೂರು ದಾಖಲು ಮಾಡಿದ ಕೇವಲ ಮೂರು ದಿನಗಳಲ್ಲಿ ಕೇವಲ ಮೂರು ದಿನಗಳಲ್ಲಿ ಹದಿನಾಲ್ಕು ನಿವೇಶನಗಳನ್ನು ಮುಖ್ಯಮಂತ್ರಿಗಳು ವಾಪಸ್ ಕೊಟ್ಟಿದ್ದಾರೆ. ಆ ವಾಪಸ್ ಕೊಡೋಕ್ಕಿಂತ ಮುಂಚೆ ವಿಧಾನಸೌಧದಲ್ಲೂ ಕೂಡ ಅವ್ರು ಮಾತಾಡಿದ್ರು, ನನ್ನ ಆಸ್ತಿಯ ಮೌಲ್ಯ ಅರವತ್ತು ಕೋಟಿಗಿಂತ ಹೆಚ್ಚು ಬೆಲೆ ಬಾಳುತ್ತೆ, ನಾನು ಯಾಕೆ ವಾಪಸ್ ಕೊಡಲಿ, ನನಗೆ ಆ ದುಡ್ಡು ಕೊಡಲಿ, ನಾನು ನಿವೇಶನ ಕೊಡ್ತೀನಿ ಅಂತ ಹೇಳಿದ್ರು. ಆದರೆ ನಾನು ನನ್ನ ಕಾನೂನಾತ್ಮಕ ಹೋರಾಟವನ್ನು ಮುಂದುವರಿಸಿ ಮಾನ್ಯ ನ್ಯಾಯಾಲಯದ ಮೂಲಕ ಒಂದು ಸೂಕ್ತ ಆದೇಶವನ್ನು ಪಡೆದು ಲೋಕಾಯುಕ್ತದಲ್ಲಿ ಪ್ರಥಮ ವರ್ತಮಾನ ದಾ ವರದಿ ದಾಖಲು ಮಾಡ್ತಿದ್ದಾಗೆ ಮತ್ತು ಇ ಡಿಲಿ ದೂರು ದಾಖಲು ಮಾಡ್ತಿದ್ದಾಗೆ ರಾತ್ರೋರಾತ್ರಿ ತೀರ್ಮಾನ ತಗೊಂಡು ಒಂದೇ ದಿವಸದಲ್ಲಿ ಶ್ರೀಮತಿ ಪಾರ್ವತಿಯವರು ನಿವೇಶನ ವಾಪಸ್ ಕೊಡ್ತೀನಿ ಅಂತ ಅರ್ಜಿ ಕೊಡ್ತಾರೆ. ಒಂದೇ ದಿವಸದಲ್ಲಿ ಆಯುಕ್ತರು ಆದೇಶ ಮಾಡ್ತಾರೆ. ಒಂದೇ ದಿವಸದಲ್ಲಿ ಕ್ರಯಪತ್ರ ತಿದ್ದುಪಡಿ ರದ್ದಾತಿ ಪತ್ರವನ್ನು ನೋಂದಣಿ ಮಾಡ್ತಾರೆ. ಯಾಕೆ ಮಾಡ್ತಾರೆ? ಒಬ್ಬ ಮುಖ್ಯಮಂತ್ರಿ ಒಬ್ಬ ಸಾಮಾನ್ಯ ವ್ಯಕ್ತಿ ದೂರು ದಾಖಲು ಮಾಡಿದ ತಕ್ಷಣ ಅರವತ್ತು ಕೋಟಿಗಿಂತ ಹೆಚ್ಚು ಬೆಲೆ ಬಾಳುವ ಆಸ್ತಿ ಅಂತ ಹೇಳ್ತಿದಂತ ಆಸ್ತಿಯನ್ನು ವಾಪಸ್ ಕೊಡ್ತಾರೆ ಅಂತ ಅರ್ಥ ಮಾಡ್ಕೋಬೇಕು. ಒಬ್ಬ ಸಾಮಾನ್ಯ ವ್ಯಕ್ತಿ ಹೇಳೋದು ನಿಜ, ಒಬ್ಬ ಮುಖ್ಯಮಂತ್ರಿ ಹೇಳೋದು ಸುಳ್ಳು ಅಂತ ಸ್ಪಷ್ಟವಾಗಿ ಸಾಬೀತಾಗಿದೆ. ಇದಕ್ಕೆ ಯಾವುದೇ ದೊಡ್ಡ ಒಂದು ವಿದ್ಯೆಯನ್ನು ಬೇಕಾಗಿಲ್ಲ, ಮತ್ತೊಂದು ಬೇಕಾ, ಸಾಮಾನ್ಯ ವ್ಯಕ್ತಿಯು ಕೂಡ ಅರ್ಥ ಆಗಂತ ವಿಚಾರ. ಅವರು ತಪ್ಪು ಮಾಡಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಿವೇಶನ ವಾಪಸ್ ಕೊಡ್ತಿರಲಿಲ್ಲ, ತಮ್ಮ ತಪ್ಪನ್ನು ಒಪ್ಕೊಳ್ತಿರಲಿಲ್ಲ. ಸರ್, ಲೋಕಾಯುಕ್ತದ ಬಗ್ಗೆ ಮೊದಲು ನಮ್ಗೆ ಅನುಮಾನ ಇದೆ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ರಾಜ್ಯದ ಜನತೆಯಲ್ಲಿ ಗಮನಿಸಬೇಕು, ಎರಡೆರಡು ಅಂಶ ಸಾಕು ನನ್ನ ಆರೋಪಕ್ಕೆ, ಎರಡೆರಡು ಅಂಶ ಸಾಕು. ಒಂದು, ಯು ಡಿ ಡಿ ಬಾರ್ ನೂರ ಎಂಬತ್ತೆಂಟು ಬಾರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅನ್ನುವಂಥ ಒಂದು ಅಧಿಸೂಚನೆಯನ್ನು ಎರಡು ಸಾವಿರದ ಹದಿನೈದನೇ ಇಸ್ವಿಲಿ ಸರ್ಕಾರ ಹೊರಡಿಸಲಾಗಿದೆ. ಅದರ ಪ್ರಕಾರ ಐವತ್ತು ಐವತ್ತು ಅನುಪಾತದಲ್ಲಿ ನಿವೇಶನ ಕೊಡಲಾಗಿದೆ ಅಂತ ಎಲ್ಲ ದಾಖಲಾತಿಗಳು ಕೂಡ ಮುಖ್ಯವಾಗಿ ಪಾರ್ವತಿಯವರಿಗೆ ನೋಂದಣಿಯಾಗಿರುತ್ತೆ ಕ್ರಯಪತ್ರಗಳು ಕೂಡ ಉಲ್ಲೇಖ ಮಾಡಿದೆ. ಆ ಒಂದು ಅಧಿಸೂಚನೆಯಲ್ಲಿ ಐವತ್ತು ಐವತ್ತು ಪ್ರಕಾರ ನಿವೇಶನ ಕೊಡಬೇಕು ಅಂತೇಳಿ ಆದೇಶ ಇದೆ ಅನ್ನೋದನ್ನ ಮುಖ್ಯಮಂತ್ರಿ ಯಾದಾಗಿ ಒಂದು ನಗರಾಭಿವೃದ್ಧಿ ಸಚಿವ ಇಲಾಖೆಯ ಅಧಿಕಾರಿಗಳಾಗಲಿ ಮತ್ತೊಬ್ಬರಾಗಲಿ ಅದನ್ನು ತೋರಿಸ್ಕೊಳ್ಳಿ ಸರ್.
bengaluru ಅರಮನೆ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಜನರ ದಿಕ್ಕನ್ನ ತಪ್ಪಿಸ್ತಾ ಇದ್ದು ಕಾನೂನಾತ್ಮಕ ಹೋರಾಟವನ್ನ ಮುಂದುವರಿಸ್ತೀವಿ ಅಂತ ಹೇಳಿ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರದಿಂದ ನಮಗೆ ಪರಿಹಾರವನ್ನ ಕೊಡುವಂತಹ ಅಗತ್ಯ ಇಲ್ಲ. ಟಿಡಿಆರ್ ಅಭಿವೃದ್ಧಿ ಹಕ್ಕು ವರ್ಗಾವಣೆ ಪ್ರಮಾಣ ಪತ್ರ ಏನಿದೆ ಅದನ್ನ ಕೊಟ್ರೆ ನಮಗೆ ಸಾಕು, ಆದ್ರೆ ಕೊಡ್ತಾ ಇಲ್ಲ. ಸರ್ಕಾರ ಅವರ ಕೈಯಲ್ಲಿರೋದ್ರಿಂದ ಹೇಗೆ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಸಾರ್ವಜನಿಕರ ಹಿತದೃಷ್ಟಿಗೆ ನಮ್ಮ ಆಸ್ತಿನೇ ಬೇಕಾ ಅಂತ ಹೇಳಿ ಯದುವೀರ್ ಒಡೆಯರ್ ಪ್ರಶ್ನೆಯನ್ನ ಮಾಡಿದ್ದಾರೆ. bengaluru ಅರಮನೆ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಮಾತನಾಡಿದ್ರು. ಸುಗ್ರೀವಾಜ್ಞೆಗೆ ಮುಂದಾಗಿರುವಂತಹ ಸರ್ಕಾರದ ನಿರ್ಧಾರದ ಕುರಿತು ಪ್ರತಿಕ್ರಿಯೆಯನ್ನು ನೀಡಿದಂತಹ ಅವರು, ರಾಜ್ಯ ಸರ್ಕಾರ ನ್ಯಾಯಾಲಯದ ಆದೇಶದ ಅನುಸಾರಕ್ಕೆ ಸಂಬಂಧಪಟ್ಟಂತೆ ನಡೆದುಕೊಳ್ಳಿ, ಸಾಮಾಜಿಕ ನ್ಯಾಯದ ವಿಚಾರವನ್ನ ಪ್ರಸ್ತಾಪವನ್ನ ಮಾಡಿ ಜನರ ದಿಕ್ಕನ್ನ ತಪ್ಪಿಸುವಂತಹ ಕೆಲಸ ಮಾಡಬಾರ್ದು ಅಂತ ಕೂಡ ತಿಳಿಸಿದ್ರು. ರಾಜ್ಯ ಸರ್ಕಾರದಿಂದ ನಮ್ಗೆ ಯಾವುದೇ ರೀತಿ ಪರಿಹಾರವನ್ನ ಕೊಡುವಂತಹ ಅಗತ್ಯತೆ ಇಲ್ಲ, ನಮ್ಗೆ ಟಿ ಡಿ ಆರ್ ಸರ್ಟಿಫಿಕೇಟ್ ಅನ್ನ ಕೊಟ್ರೆ ಸಾಕು, ಪರಿಹಾರದ ಬದಲಿಗೆ ಕೊಡುವಂತಹ ಟಿ ಡಿ ಆರ್ ಅನ್ನ ಕೊಟ್ರೆ ಸಾಕು. ಆದ್ರೆ ಸರ್ಕಾರ ಟಿ ಡಿ ಆರ್ ಅನ್ನ ಕೊಡ್ತಾ ಇಲ್ಲ, ಜನರನ್ನ ದಿಕ್ಕು ತಪ್ಪಿಸುವಂತಹ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಯದುವೀರ್ ಹೇಳಿದ್ದಾರೆ.
ಅಮೆರಿಕಕ್ಕೆ ಅಕ್ರಮವಾಗಿ ಆಗಮಿಸಿದಂತಹ ಭಾರತೀಯ ವಲಸಿಗರನ್ನ ವಾಪಸ್ ಕರೆಸಿಕೊಳ್ಳುವಂತಹ ವಿಚಾರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಸರಿಯಾದದ್ದನ್ನ ಮಾಡ್ತಾರೆ ಅಂತ ಹೇಳಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಪ್ರಧಾನಿಯೊಂದಿಗೆ ದೂರವಾಣಿ ಕರೆಯನ್ನ ಮಾಡಿ ಹಲವಾರು ವಿಷಯಗಳ ಬಗ್ಗೆ ಚರ್ಚೆಯನ್ನ ಮಾಡಿದ ನಂತರ ಟ್ರಂಪ್ ಈ ಹೇಳಿಕೆಯನ್ನ ನೀಡಿದ್ದಾರೆ. ದೇಶದ ಇತಿಹಾಸದಲ್ಲೇ ಅತಿ ದೊಡ್ಡ ಗಡಿಪಾರು ಕಾರ್ಯಕ್ರಮ ಪ್ರಾರಂಭ ಮಾಡೋದ್ರ ಮೂಲಕ ಅಕ್ರಮ ವಲಸೆಯನ್ನ ಹತ್ತಿಕ್ಕೋದಕ್ಕೆ ಟ್ರಂಪ್ ಪ್ರತಿಜ್ಞೆಯನ್ನ ಮಾಡಿದ್ದಾರೆ. ಕಳೆದ ವಾರ ಬ್ಲೂಮ್ಬರ್ಗ್ news ಭಾರತ ಮತ್ತು ಯುಎಸ್ ಯುಎಸ್ನಲ್ಲಿ ಅಕ್ರಮವಾಗಿ ಇರುವಂತಹ ಸುಮಾರು ಹದಿನೆಂಟು ಸಾವಿರ ಭಾರತೀಯರನ್ನ ಗುರುತಿಸಿದೆ ಅಂತ ಹೇಳಿ ವರದಿ ಕೂಡ ಮಾಡಿತ್ತು. ಇದಕ್ಕೂ ಮುನ್ನ ಯುಎಸ್ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಅವರು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರನ್ನ ಭೇಟಿಯಾಗಿ ಅನಿಯಮಿತ ವಲಸೆಗೆ ಸಂಬಂಧಪಟ್ಟಂತಹ ಕಳವಳವನ್ನ ಪರಿಹರಿಸುವಂತಹ ಬಯಕೆಯನ್ನ ಒತ್ತಿ ಒತ್ತಿ ಹೇಳಿದ್ರು. ಅಕ್ರಮ ವಲಸಿಗರು ಪ್ರಸ್ತುತ ಯುನೈಟೆಡ್ ಸ್ಟೇಟ್ಸ್ ಸೇರಿದಂತೆ ವಿಶ್ವದ ವಿವಿಧ ದೇಶಗಳಲ್ಲಿ ಚರ್ಚೆಯ ವಿಷಯವಾಗಿದೆ. ಯುಎಸ್ನಲ್ಲಿ ಅಕ್ರಮ ವಲಸಿಗರನ್ನ ಹಿಡಿದು ತಮ್ಮ ದೇಶಕ್ಕೆ ಕಳುಹಿಸಿಕೊಡಲಾಗ್ತಾ ಇದೆ. ಮತ್ತೊಂದೆಡೆ ಭಾರತದ ದೆಹಲಿ ಸೇರಿದಂತೆ ಇತರ ಅನೇಕ ರಾಜ್ಯಗಳಲ್ಲಿ ಅಕ್ರಮ ವಲಸಿಗರ ವಿರುದ್ಧ ಅಭಿಮಾನಿಗಳು ಈಗಾಗಲೇ ಅಭಿಯಾನಗಳು ಕೂಡ ನಡೀತಾ ಇರುವಂತಹದ್ದು. ಎಲ್ಲಾ ಕ್ರಮಗಳ ನಡುವೆ ಈಗ ಭಾರತದ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಇದೀಗ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಅಕ್ರಮ ವಲಸಿಗರು ಭಾರತಕ್ಕೆ ಭದ್ರತಾ ಬೆದರಿಕೆ ಅಂತ ಹೇಳಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು ರಾಜ್ಯಸಭಾ ಇಂಟರ್ನ್ಶಿಪ್ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರಂತಹ ಗುಂಪನ್ನ ಉದ್ದೇಶಿಸಿ ಕೂಡ ಮಾತನಾಡಿದ್ರು. ಅಕ್ರಮ ವಲಸಿಗರು ಭಾರತದ ಪ್ರಜಾಪ್ರಭುತ್ವಕ್ಕೆ ಬೆದರಿಕೆಯಾಗಿದ್ದಾರೆ ಅಂತ ಹೇಳಿ ಉಪರಾಷ್ಟ್ರಪತಿ ಕೂಡ ಹೇಳಿದ್ರು. ಯಾಕಂದ್ರೆ ಈ ಅಕ್ರಮ ವಲಸಿಗರು ನಮ್ಮ ಚುನಾವಣಾ ವ್ಯವಸ್ಥೆಯ ಮೇಲೆ ಪ್ರಭಾವವನ್ನ ಬೀರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಕ್ರಮ ವಲಸಿಗರ ಸಮಸ್ಯೆಯನ್ನ ಶೀಘ್ರವಾಗಿ ಪರಿಹಾರವನ್ನ ಮಾಡೋದಕ್ಕೆ ಕ್ರಮವನ್ನ ತೆಗೆದುಕೊಳ್ಳುವಂತೆ ಉಪರಾಷ್ಟ್ರಪತಿಗಳು ಭಾರತ ಸರ್ಕಾರವನ್ನ ಒತ್ತಾಯಿಸಿದ್ರು. ಅಕ್ರಮ ವಲಸಿಗರು ನಮ್ಮ ಸಾಮಾಜಿಕ ಸಾಮರಸ್ಯ ಮತ್ತು ರಾಷ್ಟ್ರದ ಭದ್ರತೆಗೆ ಬೆದರಿಕೆಯಾಗಿದ್ದಾರೆ. ನಾವು ಸವಾಲುಗಳನ್ನ ನೋಡ್ಬೇಕು. ನಮ್ಮ ಭೂಮಿಯಲ್ಲಿ ಲಕ್ಷಾಂತರ ಅಕ್ರಮ ವಲಸಿಗರು ವಾಸವನ್ನ ಮಾಡ್ತಾ ಇದ್ದಾರೆ ಎಂಬುದು ದೇಶಕ್ಕೆ ಸವಾಲಾಗಿದೆ. ಇದು ನಮ್ಮ ಸಾರ್ವಭೌಮತ್ವಕ್ಕೆ ಸವಾಲಲ್ವಾ? ಅಂತಹ ಜನರನ್ನ ಎಂದಿಗೂ ಕೂಡ ನಮ್ಮ ರಾಷ್ಟ್ರೀಯತೆಗೆ ಅಂಟಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು.
ಬೆಳಗಾವಿಯಲ್ಲಿ ಇಬ್ಬರು ಉದ್ಯಮಿಗಳ ಮನೆ ಮೇಲೆ ಬೆಳ್ಳಂಬೆಳಗ್ಗೆ I T ಅಧಿಕಾರಿಗಳು ಇವತ್ತು ಭೇಟಿಯನ್ನು ಕೊಡೋದು ಶಾಕ್ ಅನ್ನ ಕೊಟ್ಟಿದ್ದಾರೆ. ವಿನೋದ್ ದೊಡ್ಡಣ್ಣನವರ್ ಹಾಗೆ ಪುಷ್ಪದಂಥ ದೊಡ್ಡಣ್ಣನವರ ಮನೆ ಕಚೇರಿ ಮೇಲೆ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ದಾಳಿಯನ್ನ ನಡೆಸಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಸಕ್ಕರೆ ಕಾರ್ಖಾನೆ, ಐರನ್ ಹಾಗೆ ಗ್ರಾನೈಟ್ ಉದ್ಯಮಿಯಾಗಿರುವ ದೊಡ್ಡಣ್ಣನವರ ಕುಟುಂಬ ಬೆಳಗಾವಿಯ ಖ್ಯಾತ ಉದ್ಯಮಿ ಅನಿಸ್ಕೊಂಡಿದ್ದಾರೆ. ಈ ಉದ್ಯಮಿಗಳು ಐರನ್ ಹಾಗೆ ಗ್ರಾನೈಟ್ಗಳನ್ನ ದೇಶ ವಿದೇಶಗಳಿಗೆ ರಫ್ತನ್ನ ಮಾಡ್ತಾ ಇದ್ರು. ಅದಲ್ಲದೆ ಕಾಗವಾಡ ತಾಲೂಕಿನಲ್ಲಿ ಎರಡು ಸಕ್ಕರೆ ಕಾರ್ಖಾನೆಗಳನ್ನ ಕೂಡ ಹೊಂದಿರುವಂತಹದ್ದು ಈ ಕುಟುಂಬ ಹೊಂದಿದೆ. ಆ ಟಿಳಕವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇರುವಂತಹ ಇಬ್ಬರು ಉದ್ಯಮಿಗಳ ಮನೆ ಮೇಲೆ ದಾಳಿ ನಡೆಸಿರುವಂತಹ ಅಧಿಕಾರಿಗಳು ದಾಖಲಾತಿಗಳನ್ನ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಈಗ ಬ್ರೇಕ್ ಬ್ರೇಕ್ನ ಬಳಿಕ ಮತ್ತಷ್ಟು ಅಪ್ಡೇಟ್ಸ್.
ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ,
ಸುದ್ದಿ ಅಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ,
ನಾವೇ ಮೊದಲಲ್ಲ.
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura news.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura news ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news. ಒಂದು ರಾಜ್ಯ, ಮೂವತ್ತೊಂದು ಜಿಲ್ಲೆಗಳು, ಮೂವತ್ತೊಂದು ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿ ವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ಗುರ್ಮೀತ್ ರಾಮ್ ರಹೀಂಗೆ ಇಪ್ಪತ್ತು ದಿನಗಳ ಕಾಲ ಪೆರೋಲ್ ಅನ್ನ ನೀಡಲಾಗಿದೆ. ಸ್ವಯಂ ಘೋಷಿತ ದೇವಮಾನವ ಮುಂಜಾನೆ ಐದು ಇಪ್ಪತ್ತಾರಕ್ಕೆ ರಹಸ್ಯವಾಗಿ ಜೈಲಿನಿಂದ ಕರೆದೊಯ್ಯಲಾಗಿತ್ತು. ಎರಡ್ ಸಾವಿರದ ಹದಿನೇಳರಿಂದೀಚೆಗೆ ರಾಮ್ ರಹೀಂ ಜೈಲಿನಿಂದ ಹೊರಬರ್ತಾ ಇರೋದು ಇದು ಹನ್ನೆರಡನೇ ಬಾರಿಯಾಗಿದೆ. ಡೇರಾ ಸಚ್ಚಾ ಸೌದಾ ಮುಖ್ಯಸ್ಥ ಗುರ್ಮೀತ್ ರಾಮ್ ರಹೀಂ ಸಿಂಗ್ ತನ್ನ ಇಬ್ಬರು ಶಿಷ್ಯರ ಮೇಲೆ ಅತ್ಯಾಚಾರ ಎಸಗಿದಂತಹ ಪ್ರಕರಣದಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಶಿಕ್ಷೆಗೆ ಗುರಿಯಾಗಿದ್ರು. ಅವರು ಇಪ್ಪತ್ತು ವರ್ಷಗಳ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಾರೆ ಮತ್ತು ಹರಿಯಾಣದ ರೋಹ್ಟಕ್ ಜಿಲ್ಲೆಯ ಸುನಾರಿಯಾ ಜೈಲಿನಲ್ಲಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹದಿನಾರು ವರ್ಷಗಳ ಹಿಂದೆ ಪತ್ರಕರ್ತ ರಾಮಚಂದರ್ ಛತ್ರಪತಿ ಅವರ ಕೊಲೆ ಪ್ರಕರಣದಲ್ಲಿ ಡೇರಾ ಮುಖ್ಯಸ್ಥ ಮತ್ತು ಇತರ ಮೂವರನ್ನ ಶಿಕ್ಷೆಗೆ ಗುರಿಪಡಿಸಲಾಗಿತ್ತು. ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೈಕೋರ್ಟ್ ಅವರನ್ನ ಮತ್ತು ಇತರ ನಾಲ್ವರು ಅವತಾರ್ ಸಿಂಗ್, ಕೃಷ್ಣಲಾಲ್, ಜಸ್ವೀರ್ ಸಿಂಗ್ ಮತ್ತು ಸಬ್ದಿಲ್ ಸಿಂಗ್ ಅವರನ್ನ ಎರಡ್ ಸಾವಿರದ ಎರಡರಲ್ಲಿ ಪಂಥದ ಮಾಜಿ ವ್ಯವಸ್ಥಾಪಕ ರಂಜಿತ್ ಸಿಂಗ್ ಅವರ ಕೊಲೆ ಪ್ರಕರಣದಲ್ಲಿ ಖುಲಾಸೆಗೊಳಿಸಲಾಯಿತು. ಸಿಬಿಐ ವಿಶೇಷ ನ್ಯಾಯಾಲಯ ಅವರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿತ್ತು ಎನ್ನಲಾಗಿದೆ. ಸುಮಾರು ಇನ್ನೂರಕ್ಕೂ ಹೆಚ್ಚು ಅಂಗಡಿ ಮಳಿಗೆಗಳ ತೆರವುಗೊಳಿಸಿರುವಂತಹ ಘಟನೆ ರಾಮನಗರ ಜಿಲ್ಲೆಯ ಹಾರೋಹಳ್ಳಿ ತಾಲೂಕಿನಲ್ಲಿ ನಡೆದಿದೆ. ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿಗೆ ಸೇರಿದಂತಹ ಸುಮಾರು ಇನ್ನೂರಕ್ಕೂ ಹೆಚ್ಚು ಅಂಗಡಿ ಮಳಿಗೆಗಳನ್ನ ಇದೀಗ ತೆರವುಗೊಳಿಸಲಾಗಿದೆ. ತಾಲೂಕು ಆಡಳಿತ ಒಂದು ತಿಂಗಳ ಮುಂಚಿತವಾಗಿಯೇ ಅಂಗಡಿಗಳ ತೆರವಿಗೆ ಮುನ್ಸೂಚನೆಯನ್ನ ನೀಡಿತ್ತು. ಮುಂಜಾಗ್ರತಾ ಕ್ರಮವಾಗಿ ಹಾರೋಹಳ್ಳಿ ತಾಲೂಕಿನಲ್ಲಿ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಅನ್ನು ಸಹ ಜಾರಿಗೊಳಿಸಲಾಗಿದೆ. ಇದೀಗ ಹಾರೋಹಳ್ಳಿ ಪಟ್ಟಣ ಅಭಿವೃದ್ಧಿ ದೃಷ್ಟಿಯಿಂದ ಅಂಗಡಿ ಮಳಿಗೆಗಳ ತೆರವು ಕಾರ್ಯಕ್ರಮವನ್ನ ನಡೆಸಲಾಗಿದೆ. ಅಂಗಡಿ ಮಳಿಗೆಗಳ ತೆರವಿನಿಂದ ವ್ಯಾಪಾರ ಕೇಂದ್ರಗಳಿಲ್ಲದೆ ಕಂಗಲಾಗಿದ್ದಾರೆ. ಮುಂಜಾಗ್ರತವಾಗಿ ಕೆಎಸ್ಆರ್ಪಿ ಸೇರಿದಂತೆ ನೂರಕ್ಕೂ ಹೆಚ್ಚು ಪೊಲೀಸ್ ತುಕಡಿಗಳನ್ನ ನಿಯೋಜನೆ ಮಾಡಲಾಗಿದೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಕಾಯ್ದಿರಿಸಲಾಗಿದೆ.
ಪವರ್ ಹೋಗಿದೆ. ಯಾಕೆ ಹೋಗಿದೆ ಅಂದ್ರೆ ಇದಕ್ಕೆ ಹೋಗಿದೆ.
ಆಕ್ರಮಿತ ಪಶ್ಚಿಮ ದಂಡೆಯ ತುಲ್ಕರ್ಮ್ ಬಳಿಯ ನೌರ್ ಶಾಮ್ಸ್ ನಿರಾಶ್ರಿತರ ಶಿಬಿರದಲ್ಲಿ ವಾಹನ ಗುರಿಯಾಗಿಸಿಕೊಂಡು ಇಸ್ರೇಲ್ ನಡೆಸಿದಂತಹ ಡ್ರೋನ್ ದಾಳಿಯಲ್ಲಿ ಇಬ್ಬರು ಫಲಸ್ತೀನ್ ಪುರುಷರು ಸಾವನ್ನಪ್ಪಿದ್ದಾರೆ, ಇತರ ಮೂವರು ಗಾಯಗೊಂಡಿದ್ದಾರೆ ಅಂತ ಹೇಳಿ ವರದಿಯಾಗಿದೆ. ಫಲಸ್ತೀನ್ ಅಧಿಕಾರಿಗಳು ಮತ್ತು ಪ್ರತ್ಯಕ್ಷದರ್ಶಿಗಳು ಈ ಕುರಿತಂತೆ ತಿಳಿಸಿರುವಂತಹದ್ದು. ಮುಷ್ಕರದ ನಂತರ ಇಬ್ಬರು ಸಾವು ನೋವುಗಳು ಮತ್ತೆ ಮೂವರು ಗಾಯಗೊಂಡವರಂತಹವರನ್ನ ತುಲ್ಕರ್ಮ್ ಸರ್ಕಾರಿ ಆಸ್ಪತ್ರೆಗೆ ಕರೆತರಲಾಗಿದೆ ಅಂತ ಹೇಳಿ ರಮಲ್ಲಾ ಮೂಲದ ಆರೋಗ್ಯ ಸಚಿವಾಲಯ ಹೇಳಿಕೆಯಲ್ಲಿ ತಿಳಿಸಿದೆ. ಪ್ರತ್ಯಕ್ಷದರ್ಶಿಗಳು ಮತ್ತು ಸ್ಥಳೀಯ ಮೂಲಗಳು ಕೆನ್ಜುವಾಗೆ ಈ ದಾಳಿಯಿಂದ ಘಟನಾ ಸ್ಥಳದಲ್ಲಿ ಬೆಂಕಿ ಹೊತ್ತುಕೊಂಡಿದ್ದು, ಆಂಬ್ಯುಲೆನ್ಸ್ಗಳು ಮತ್ತು ನಾಗರಿಕ ರಕ್ಷಣಾ ಸಿಬ್ಬಂದಿ ಪ್ರತಿಕ್ರಿಯೆಯನ್ನು ನೀಡೋದಕ್ಕೆ ಪ್ರೇರೇಪಿಸಿದ್ದಾರೆ. ಮೃತರನ್ನ ಇಹಾಬ್ ಅಬು ಅತ್ವಿ ಮತ್ತು ರಮೇಜ್ ಅಲ್ ಧಮೇರಿ ಅಂತ ಪ್ಯಾಲೆಸ್ತೀನ್ ಪ್ರಾಧಿಕಾರದ ತುಲ್ಕರ್ಮ್ ಗವರ್ನರ್ ಅಬ್ದುಲ್ಲಾ ಕಾಮಿಲ್ ಗುರುತಿಸಿದ್ದಾರೆ ಅಂತ ಕೆನ್ಸೋವಾ ಸುದ್ದಿ ಸಂಸ್ಥೆ ವರದಿಯನ್ನ ಮಾಡಿದೆ. ಏತನ್ಮಧ್ಯೆ ಇಸ್ರೇಲ್ ರಕ್ಷಣಾ ಪಡೆ ಮತ್ತು ಇಸ್ರೇಲ್ ಭದ್ರತಾ ಸಂಸ್ಥೆ ಹೇಳಿಕೆಯಲ್ಲಿ ಇಸ್ರೇಲಿ ವಾಯುಪಡೆ ತುಲ್ಕರ್ಮಾದಲ್ಲಿ ಇಬ್ಬರನ್ನ ಕೊಂದಿದೆ ಅಂತ ಹೇಳಿ ದೃಢಪಡಿಸಿದೆ. ಐಸಿಡಿಎಸ್ ಯೋಜನೆ ಪ್ರಾರಂಭವಾಗಿ ಐವತ್ತು ವರ್ಷ ಆಗಿರೋದ್ರಿಂದ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಕನಿಷ್ಠ ವೇತನ ನೀಡಬೇಕು ಅಂತ ಹೇಳಿ ಒತ್ತಾಯಿಸಿ ಅನಿರ್ದಿಷ್ಟಾವಧಿ ಕಾಲ ಧರಣಿ ಸತ್ಯಾಗ್ರಹವನ್ನ ಹಮ್ಮಿಕೊಳ್ಳಲಾಗಿದೆ. ಅಂಗನವಾಡಿ ಕಾರ್ಯಕರ್ತೆಯರಿಗೆ ಇಪ್ಪತ್ತೈದು ಸಾವಿರ ಹಾಗೆ ಅಂಗನವಾಡಿ ಸಹಾಯಕಿಯರಿಗೆ ಹನ್ನೆರಡು ಸಾವಿರ ಕನಿಷ್ಠ ವೇತನವನ್ನ ನಿಗದಿ ಮಾಡಬೇಕು. ಅಂಗನವಾಡಿ ಕಾರ್ಯಕರ್ತೆಯರನ್ನ ಸಿ ದರ್ಜೆ ಮತ್ತು ಸಹಾಯಕಿಯರನ್ನ ಡಿ ದರ್ಜೆ ಸರ್ಕಾರಿ ನೌಕರರು ಅಂತ ಪರಿಗಣಿಸಿ ಮತ್ತು ಸಹಾಯಕಿಯರನ್ನ ಡಿ ದರ್ಜೆ ಸರ್ಕಾರಿ ನೌಕರರು ಅಂತ ಹೇಳಿ ಪರಿಗಣಿಸಬೇಕು. ಸರ್ಕಾರ ಇದ್ರ ಬಗ್ಗೆ ಲಿಖಿತ ರೂಪದಲ್ಲಿ ಭರವಸೆಯನ್ನ ನೀಡುವವರೆಗೂ ಅನಿರ್ದಿಷ್ಟಾವಧಿ ಸತ್ಯಾಗ್ರಹವನ್ನ ನಾವು ಮುಂದುವರಿಸ್ತೀವಿ ಅಂತ ಹೇಳಿ ರಾಜ್ಯಾಧ್ಯಕ್ಷರಾದಂತಹ ಬಿ ಪ್ರೇಮ ಅವರು ತಿಳಿಸಿದ್ದಾರೆ.
ಬೇಕೇ ಬೇಕು ಭರವಸೆ ನಮಗೆ, ಬೇಡವೇ ಬೇಡ ಆದೇಶ ನಮಗೆ, ಭರವಸೆ ನಮಗೆ.
ಆದೇಶ ನಮಗೆ ಬೇಕೇ ಬೇಕು. ಬೇಕೇ ಬೇಕು. ಭರವಸೆ ನಮಗೆ ಬೇಡವೇ ಬೇಡ. ಆದೇಶ.
ಇದಾಗಿತ್ತು ಇವತ್ತಿನ ಮಯೂರ ಅಗ್ರವಾರ್ತೆ. ನಿಖರ ಸುದ್ದಿ ಪ್ರಖರದ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ.